ಮಂಡನೆ ಮಾಡಲಿದ್ದಾರೆ ಸನ್ಮಾನ್ಯ ಮೋದಿ ಸರ್ಕಾರದ್ದು ನಿರ್ಮಲಾ ಸೀತಾರಾಮನ್ ಅವರು ಏನು ಫೈನಾನ್ಸ್ ಮಿನಿಸ್ಟರ್ ಇದ್ದಾರೆ. ಅದಕ್ಕೆ ಈ ಒಂದು ಬಜೆಟ್ನಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಈ ಒಂದು ವಿಶೇಷ ಸ್ಥಾನಮಾನ ಪಡೆದಂಥ ಹಿಂದುಳಿದ ಕಲ್ಯಾಣ ಕರ್ನಾಟಕ ಪ್ರದೇಶದ ಜನಮಾನಸ ವತಿಯಿಂದ ಒತ್ತಾಯ ಮಾಡ್ತೀವಿ. ಈಗಾಗಲೇ ಏನು ಕೇಂದ್ರ ಸರ್ಕಾರ ನಮ್ಮ ಪ್ರದೇಶಕ್ಕೆ ಘೋಷಣೆ ಮಾಡ್ಯದ, ಘೋಷಣೆ ಮಾಡಿದಂಥ ಯೋಜನೆಗಳು ಅನುಷ್ಠಾನ ಮಾಡಬೇಕು ಮತ್ತು ಹೊಸ ಬೇಡಿಕೆಗಳಿಗೆ ಏನದ ಸ್ಪಂದನೆ ಮಾಡಿ ಘೋಷಣೆ ಮಾಡಬೇಕಂಥೇಳಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಒತ್ತಾಯ ಮಾಡ್ತದೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಗೌರವಾಧ್ಯಕ್ಷರಂತೆ ಎಲ್ಲರೂ ಈಗಾಗಲೇ ನಾವು ದುಂಡು ಮೇಜಿನ ಸಭೆ ಮಾಡಿ ಖಂಡನೆ ಮಾಡಿದ್ವಿ. 11 ವರ್ಷ ಆಯಿತು ಮೋದಿ ನೇತೃತ್ವ ಸರ್ಕಾರ ಭಾರತದಲ್ಲಿ ಬಂದು, 11 ವರ್ಷದಿಂದ ನಯಾ ಪೈಸಾನೂ ನಮ್ಮ ಭಾಗಕ್ಕೆ ಏನೂ ಕೊಟ್ಟಿಲ್ಲ. ಈ ಹಿಂದೆ 6 MPಗಳು ಏನದಲ್ಲ ಕಲ್ಯಾಣ ಕರ್ನಾಟಕ BJP MPಗಳು ಕೊಟ್ಟಿತ್ತು, 6 MP ಕೊಟ್ಟಿತ್ತು. ಕರ್ನಾಟಕದಿಂದ 27 MP ಕೊಟ್ಟರು ಸಹ ಏನೂ ಕೊಟ್ಟಿಲ್ಲ, ಕರ್ನಾಟಕನೂ ಕೊಟ್ಟಿಲ್ಲ. ಅದೇನೋ ಭದ್ರಾ ಯೋಜನೆಗೆ 5,000 ಕೋಟಿ ಕೊಡ್ತೀವಿ ಅಂದರು, ಕರ್ನಾಟಕ ಕೊಟ್ಟಿಲ್ಲ. ನಮ್ಮ ಕಲ್ಯಾಣ ಕರ್ನಾಟಕರವರು ಮಲತಾಯಿ ಧೋರಣೆ ಈ ರೀತಿ ಮಾಡ್ತಾಯಿದ್ದಾರೆ ಅಂದ್ರೆ ಈ ನಾವು ಭಾರತ ದೇಶದಾಗೆ ಇಲ್ಲ ಅಂದಾಗ ಮಲತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಅದಕ್ಕೆ ಮೋದಿ ನೇತೃತ್ವದ ಮಲತಾಯಿ ಧೋರಣೆ, ನಿರ್ಲಕ್ಷ್ಯ ಧೋರಣೆಗೆ ನಾವು ಬಲವಾಗಿ ಖಂಡಿಸ್ತೀವಿ. ಇದು ಖಂಡಿಸೋದು ಪ್ರತಿಯೊಬ್ಬ ಕಲ್ಯಾಣ ಕರ್ನಾಟಕ ನಾಗರಿಕರ ಕರ್ತವ್ಯನೂ ಅದ. ಯಾಕಂದ್ರೆ ನಾವು ಓಟ್ ಹಾಕಿ ನಿಮಗೇನಾರ ಬಲವಾದ ಸರ್ಕಾರ ಮಾಡಲಿಕ್ಕೆ ನಿಮಗೆ ಬೆಂಬಲ ಕೊಟ್ರು ನಮಗೆ ನಿರ್ಲಕ್ಷ್ಯ ಮಾಡಿರಿ. ಈ ಸಲ ನಮ್ಮ ಜನ ತೋರಿಸ್ಕೊಟ್ರ, ನೀವು ನಮಗೆ ನಿರ್ಲಕ್ಷ್ಯ ಮಾಡಿರಿ 10 ವರ್ಷದಾಗ ಅಂಥೇಳಿ ನಮ್ಮ ಭಾಗದಾಗ ಎಲ್ಲ MPಗಳು ಏನದಲ್ಲ ನಿಮ್ಮ ವಿರುದ್ಧ ಓಟ್ ಹಾಕ್ಯಾರ. ಈಗಾರು ತಿಳ್ಕೊಂಡು ಕಲ್ಯಾಣ ಕರ್ನಾಟಕದ ಏನದಲ್ಲ ನಮ್ಮ ಭಾಗಕ್ಕೆ ಸ್ಪಂದನೆ ಮಾಡಬೇಕು. ಈ ಸಂಬಂಧ ನಾವು ದುಂಡು ಮೇಜಿನ ಸಭೆ ಮಾಡಿ 13 ಬೇಡಿಕೆಗಳೇನಪ್ಪ ಅಂದ್ರೆ ನಾವು ಇಟ್ಟಿದ್ದೀವಿ. ಆ 13 ಬೇಡಿಕೆಗಳ ಬಗ್ಗೆ ನಮ್ಮ MP ಅವರಿಂದ ತಕ್ಷಣ ನಾವು ಪ್ರಧಾನಮಂತ್ರಿಗೆ ಬರಿಬೇಕಂತ ಹೇಳಿದ್ದೇವೆ. ನಾವು ರಾಧಾಕೃಷ್ಣ ಸಾಹೇಬ್ರಿಗೆ ನಮ್ಮ ಗೌರವ ಅಧ್ಯಕ್ಷರು RK ಹುಡುಗಿ ಸಾವ್ರು ನಾವೆಲ್ಲ ಮಾತಾಡಿದ್ದೀವಿ. ಜೊತೆಯಲ್ಲಿ ನಮ್ಮ ಬೀದರ್ MP ಅವರಿಗೂ ಸಾಗರ್ ಅವರಿಗೂ ನಮ್ಮ ಗೌರವ ಅಧ್ಯಕ್ಷರು ಮಾತಾಡಿದ್ರು. ತಕ್ಷಣ ಏನದಲ್ಲ ಪ್ರಧಾನಮಂತ್ರಿ ಮೋದಿಯವರಿಗೆ ಮತ್ತು ಸಂಬಂಧಪಟ್ಟಂಥ 7 ಜನ ಮಿನಿಸ್ಟರ್ಗೆ ಲೆಟರ್ ಬರೆದು ನಮ್ಮ ಈ ಏಳು ಏಳು ಏನಲ್ಲ 13 ಬೇಡಿಕೆ ಏನವಲ್ಲ, 13 ಬೇಡಿಕೆ ಮೋದಿ ಸಾಹೇಬ್ರ ಗಮನಕ್ಕೆ ತಂದರ ಮತ್ತು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದರ. ಆ 13.